ಕಾಲುವೆ ಉಕ್ಕಿ ಹರಿದು ಈರುಳ್ಳಿ ರಾಶಿಗೆ ನುಗ್ಗಿದ ಅಪಾರ ಪ್ರಮಾಣದ ನೀರಿನಿಂದಾಗಿ ನೂರಾರು ಕ್ವಿಂಟಾಲ್ ಈರುಳ್ಳಿ ನೀರು ಪಾಲಾಗಿದ್ದು, ರೈತರು ಕಂಗಾಲಾದ ಘಟನೆ ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಡಂಬಳ ಗ್ರಾಮದಲ್ಲಿ ನಡೆದಿದೆ. ಸಣ್ಣ ನೀರಾವರಿ ಇಲಾಖೆಯ ನಿರ್ಲಕ್ಷ್ಯಕ್ಕೆ ರೈತರ ಬದುಕು ನೀರು ಪಾಲಾಗಿದ್ದು, ಕಟಾವು ಮಾಡಲು ಡಂಬಳ ಗ್ರಾಮದಲ್ಲಿ ಹಾಕಿದ್ದ ನೂರಾರು ಕ್ವಿಂಟಾಲ್ ಈರುಳ್ಳಿ ಫಸಲು ಹಾನಿಯಾಗಿದೆ. 30ರಿಂದ 40 ರೈತರು ಕಟಾವು ಮಾಡಲು ಈರುಳ್ಳಿಯನ್ನು ರಸ್ತೆಯಲ್ಲಿ ಹಾಕಿದ್ದರು. ಈ ವೇಳೆ ಕಾಲುವೆ ಸ್ವಚ್ಛಗೊಳಿಸದೆ ಅಧಿಕಾರಿಗಳು ನೀರು ಹರಿಬಿಟ್ಟಿದ್ದು ಈ ಎಡವಟ್ಟಿಗೆ ಕಾರಣವಾಗಿದೆ. ಕಾಲುವೆ ಬ್ಲಾಕ್ ಆಗಿ ಅಪಾರ ಪ್ರಮಾಣದ ನೀರು ರಸ್ತೆಗೆ ನುಗ್ಗಿದ್ದು, ಇದರಿಂದ ಈರುಳ್ಳಿ ಬೆಳೆಗೆ ನೀರು ತಾಗಿದ್ದರಿಂದ ಲಕ್ಷಾಂತರ ಮೌಲ್ಯದ ಈರುಳ್ಳಿ ಬೆಳೆ ಹಾನಿಯಾಗಿದೆ. ಸಣ್ಣ ನೀರಾವರಿ ಇಲಾಖೆಯ ಅಧಿಕಾರಿಗಳ ವಿರುದ್ಧ ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದು, ನೀರು ರಸ್ತೆಗೆ ಹರಿಯುತ್ತಿದ್ದರೂ ನಿಲ್ಲಿಸಲು ಪ್ರಯತ್ನ ಮಾಡದ ಸಣ್ಣ ನೀರಾವರಿ ಇಲಾಖೆ ಅಧಿಕಾರಿಗಳ ನಡೆಗೆ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇಷ್ಟೆಲ್ಲ ಆದರೂ ಗ್ರಾಮಕ್ಕೆ ಬಾರದ ಅಧಿಕಾರಿಗಳ ವಿರುದ್ಧ ರೈತರು ಗರಂ ಆಗಿದ್ದು, ಕೈಗೆ ಬಂದ ತುತ್ತು ಬಾಯಿಗೆ ಬರದಂತೆ ಆಗಿದ್ದರಿಂದ ರೈತರ ಗೋಳಾಟ ಹೆಚ್ಚಾಗಿದ್ದು, ಸಣ್ಣ ನೀರಾವರಿ ಇಲಾಖೆ ಈಗ ಆಗಿರುವ ಬೆಳೆಹಾನಿಗೆ ಪರಿಹಾರ ನೀಡಬೇಕು ಎಂದು ಒತ್ತಾಯಿಸಿದ್ದಾರೆ.
ಈ ಉಳ್ಳಾಗಡ್ಡಿ ಹೊಲದಿಂದ ತೊಗೊಂಬಂದು ರಾಶಿ ಮಾಡಾಕತ್ತೀವಿ. ಈ ಪರಿ ಕಾಲುವೆದ ನೀರು ತೊಗೊಂಬಂದು ಇಲ್ಲಿ ಹಿಂಗತೆ ಮಾಡಿದ್ದಾರೆ. ಈ ಸರ್ಕಾರನೇ ಇದಕ್ಕೆ ಹೊಣೆಗಾರಿ. ಇದಕ್ಕೆ ಸರ್ಕಾರನೇ ಪರಿಹಾರ ಕೊಡಬೇಕು.
ಏನಾಗೈತೆ ರೀ?
ಉಳ್ಳಾಗಡ್ಡಿ ಎಲ್ಲ ರಾಶಿ ಒಕ್ಕಲಿ ಮಾಡಿದ್ವಿ.
ಹ್ಞೂ ರೀ.
ಇದನ್ನ ಮಾಡಿ ಇದನ್ನೆಲ್ಲ ನೀರು, ಕಾಲುವೆ ನೀರು ಪೂರ ರೋಡಲ್ಲಿ ಬಂದು ಕಣದಲ್ಲಿ ಹೊಕ್ಕೊಂಡಿದೆ.
ಹ್ಞೂ ರೀ.
ಕಣದಲ್ಲಿ ಹೊಕ್ಕೊಂಡಿದ್ದಕ್ಕೆ ಎಲ್ಲ ಪೀಕ್ ಎಲ್ಲ ನಮ್ಮ ರಾಶಿ ಎಲ್ಲ ಹಾಳಾಗಿದೆ.
ಹಾಂ ಹಾಂ ಮತ್ತೆ
ಹಾಳಾಗಿದ್ದಕ್ಕೆ ಇದಕ್ಕೆಲ್ಲ ಸರ್ಕಾರನ ಹೊಣೆಗಾರ. ಇದಕ್ಕೆಲ್ಲ ಸರ್ಕಾರನೇ ಪರಿಹಾರ ಕೊಡಬೇಕು.
ವರ್ಷಾನ್ಗಟ್ಲೆ ದುಡಿದ್ರಿ 300, 350 ರೂಪಾಯಿ ಪಗಾರ ಕೊಟ್ಟು ಈ ನೀರ್ ಬಿಟ್ರ ಮತ್ತ ರೈತ ಏನ್ ಮುಂದಾಗ್ಬೇಕ್ರಿ ಇದು?
ಏನಾಗೈತೆ ರೀ?
ಅಲ್ರಿ ನೋಡ್ರಿ, ಉಳ್ಳಾಗಡ್ಡಿ ಕಾಲುವೆ ನೀರ್ ಹತ್ತಿ ಉಷ್ಟು ಇಲ್ಲ ನೀರ, ನಾಲ್ಕು ಗಾಡಿ ಉಳ್ಳಾಗಡ್ಡಿ ರೀ.
ಹ್ಞೂ ರೀ.
ಉಷ್ಟು ನೀರಾಗ ನಿಂತೈತ್ರಿ.
ಹಾಂ ಹಾಂ ಎಲ್ಲ ಹೆಚ್ಚಿದ್ರೇನ್ರಿ ಎಲ್ಲ ಈಗ?
ಹೆಚ್ಚಿ ಆಳ್ ಆರ್ಸಾಕತ್ತೇವ್ರಿ ಈಗ.
ಹಾಂ ಹಾಂ ಮಾರ್ಕೆಟ್ ಕಳಿಸ್ತಿದ್ರಿ?
ಹಾ, ಮಾರ್ಕೆಟ್ ಕಳಿಸ್ಬೇಕಂತ ರೆಡಿ ಮಾಡಾಕತ್ತೀವಿ. ಮತ್ತೆ ಇಷ್ಟು ನೀರ ಯಾರು ಇದನ್ನ ಯಾರು ತಗೊಂತಾರ ಈಗ?
ಮತ್ತೆ ಹೆಂಗ್ರಿ? ಮತ್ತೆ ಹೆಂಗ್ರಿ ಈಗ?
ಅದಕ್ಕೆ ಏನ್ ಮಾಡ್ತಾರ ನೋಡ್ರಿ ಮತ್ತೆ ಪರಿಹಾರನ.